ಕೆಲಸ ಪ್ರಾರಂಭವಾಗಿ ಒಂದೂವರೆ ವರ್ಷ ಮೇಲ್ಪಟ್ಟಾಯ್ತು. ಆ ಒಂದೂವರೆ ವರ್ಷ ಮೇಲ್ಪಟ್ಟಾಗಿರುವಂತಹ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ನಡೆದಿದ್ದದ. ನಮ್ಮ ರೈತರಿಗೆ ಒಂದು ನಮ್ಮ ಹೊಲಗದ್ದೆಗಳಲ್ಲಿ ಒಂದು ವರ್ಷ ಹಿಂದ್ಗಡೆನೆ ನಮಗೆ ಸರ್ಕಾರ ವತಿಯಿಂದ ನೋಟಿಸ್ ಕೂಡ ಬಂದಿದೆ. ಒಂದು ಎಕರೆಯಿಂದ ಇಷ್ಟು, ಒಂದು ಎಕರೆ ಇಷ್ಟು ಅಂತೇಳಿ ನೋಟಿಸ್ ಕೂಡ ಬಂದಿದೆ. ಒಂದು ವರ್ಷ ಕಳೆದರೂ ಕೂಡ ರೈತರ ಆ ಖಾತೆಗಳಿಗೆ ಹಣ ಜಮಾವಣೆ ಆಗಿಲ್ಲ, ಹಣ ಸಂದಾಯ ಆಗಿಲ್ಲ. ಒಂದು ವಿಚಾರ ನೋಡಿದ್ರೆ ನಮ್ಮ ರೈತರ ಭಾಗದಲ್ಲಿ ಈ ಕಡೆ ನಮ್ಮ ಮೊದಲೇ ಬರಗಾಲ ಇಲ್ಲ, ಬರಗಾಲ ಇರುವುದರಿಂದ, ಮೊದಲೇ ಹೈರಾಣ ಪರಿಸ್ಥಿತಿಗಳು ಇರುವುದರಿಂದ ಹೊಲ ಹೋದ್ರು ಕೂಡ ಇನ್ನ ಹಣ ಜಮಾ ಆಗಿಲ್ಲ. ಒಂದು ಎರಡನೇದು ಏನಂದ್ರ ಆ ಕಡೆ ಜಮಖಂಡಿ, ಹಾವೇರಿ, ಏನು ಮಂಡ್ಯದ ಕಡೆ ರೈತರ ಆ ಹೊಲ ಗದ್ದೆಗಳಿಗೆ ರಸ್ತೆಯ ಮುಖಾಂತರ ಏನು ರಸ್ತೆ ಹೋಗಿರುವಂತ ಅದಕ್ಕೆ ಬೆಲೆ ಜಾಸ್ತಿ ಅದ. ನಮ್ಮ ಕಡೆ ಹಿಂದ ಸರ್ಕಾರ ಅಧಿಕಾರಿಗಳು ಬೆಲೆ ಕೂಡ ಕಡಿಮೆ ಮಾಡಿ ಅದಕ್ಕೆ ಒಂದ್ ಎಕರೆ ಇಂತಿಷ್ಟಂತ ಹಚ್ಚಾರ. ಇಷ್ಟು ಕಡಿಮೆ ಹಚ್ಚಿದ್ರು ಕೂಡ ಒಂದು ವರ್ಷ ಮೇಲ್ಪಟ್ಟಾಯ್ತು ನಮ್ಮ ನೋಟಿಸ್ ಬಂದು, ಇನ್ನೂ ಹಣ ಜಮಾವಣೆ ಆಗಿಲ್ಲ. ನಮ್ಮ ರೈತರಿಗೆ ದಿಕ್ಕು, ನಮ್ಮ ರೈತರ ಏನು ಗೋಳು ಕೇಳೋರು ಯಾರೂ ಇಲ್ಲ. ಏನು ನಾವು ರೈತರು ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಭಾಗದವರು, ನಾವು ಗಡಿದಂಡೆ ಭಾಗದವರು, ನಾವು ಮುಗ್ಧರಂತೇಳಿ ನಮಗೆ ಬೆಲೆ ಇಲ್ಲ. ಯಾಕೆ ನಾವು ಕೇಳಲ್ಲ ಅಂತೇಳಿ ನಮಗೆ ಆ ಕಡೆ ಗಮನ ಹರಿಸುವಂತ ಅಧಿಕಾರಿಗಳ ಕೆಲಸ ಇಲ್ಲ. ಏನು ರೈತರಿಗೆ ಅವ್ರವ್ರ ಪಾಡಿ ಅಲ್ಲೇ ಹೊಲದಾಗಿರೋ ತಿಳ್ಕೊಂಡು ಅವರ ಗಮನ ಹರಿಸೋದು ಬೇಡ. ಯಾಕೆ ಈ ಅಸಡ್ಡೆ ಅಧಿಕಾರಿಗಳದು? ಅದಕ್ಕೆ ನಾವು ಇಲ್ಲಿ ಬಂದು ಕೂತಿರುವಂತ ಉದ್ದೇಶ ಹಣ ಒಂದು ವಾರದಲ್ಲಿ ಹಣ ಜಮಾ ಮಾಡಬೇಕು. ಖುದ್ದಾಗಿ ಎ ಸಿ ಅವರು ಬಂದು ನಮ್ಮ ಸಮಸ್ಯೆನ ಪರಿಹಾರ ಆಲಿಸಬೇಕು, ಅದಕ್ಕೆ ಪರಿಹಾರ ಹೇಳಬೇಕು. ಇಲ್ಲಾಂದ್ರೆ ರೈತರ ಹೋರಾಟ ಮತ್ತೆ ಇಲ್ಲಿ ನಾವು ಟೆಂಟ್ ಹಾಕಿ ಹೋರಾಟ ಮಾಡುವಂತ ಸನ್ನಿವೇಶ ತರಬೇಡ್ರಿ ಅಂತೇಳಿ ನಾವು ಇವತ್ತು ಕೂತೀವಿ ಎಲ್ಲರೂ ಕೂಡಿ ರೈತರು. ಇನ್ನ ಈ ಕೆಲವು ರೈತರು ಅಷ್ಟೇ ಬಂದೀವಿ. ಇನ್ನ ಜಲ್ದಿ ಬೇಗ ಹಾಕ್ಲಿಲ್ಲ ಅಂದ್ರೆ ಎಲ್ಲಾ ರೈತರು ಕೂಡಿಸಿ ಮತ್ತೆ ಇಲ್ಲಿ ಆಫೀಸ್ ಮುಂದೆ ಕೂಡುವಂತ ವ್ಯವಸ್ಥೆ ತರಬೇಡ್ರಿ ಅಂತ ಹೇಳ್ತಾ ಇಲ್ಲಿ ಕೂತಿರುವಂತ ನಮ್ಮ ಭಾಗದ ರೈತರು, ಉತ್ತರ ಕರ್ನಾಟಕದ ನಾವು ಈ ಭೀಮಾ ನದಿಯ ದಂಡೆ ರೈತರು ಎಲ್ಲರೂ ಮುಗ್ಧರು, ಕಡಿಮೆ ಮಾತಾಡೋರು, ಇವತ್ತೆಲ್ಲ ನಾಳೆ ಹಾಕ್ರಂತೇಳಿ ಉದಾರ ಮನಸ್ಸಿನವರು ಅಂತೇಳಿ ನಮ್ಮ ಏನು ಸಮಸ್ಯೆಗೆ ತೊಂದರೆ ಕೊಡಬೇಡ್ರಿ, ಸಮಸ್ಯೆಗೆ ಪರಿಹಾರ ಕಾಣ್ರಿ, ಬೇಗ ಹಣ ಜಮಾವಣೆ ಜಮಾವಣೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಇದು ಟೆಕ್ನಿಕಲ್ ಪ್ರಾಬ್ಲಮ್. ಆಕ್ಚುಲಿ ಹಣ ಕೂಡ ಜಮಾವಣೆ ಆಗಿದ್ದದು, ಇವರು ಟೆಕ್ನಿಕಲ್ ವಿಷಯದಿಂದ ಈ ಹಣ ಜಮಾವಣೆ ಮಾಡೋದು ಉಳ್ದ ಅಂತ ನಮ್ಮ ಅನಿಸಿಕೆ. ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಏನು, ಕಳೆದ ಆ ರೈತರ ಏನು ಹೊಲಗದ್ದೆ ಹೋದ್ಮೇಲೆ ಇಷ್ಟು ಇಷ್ಟು ದಿವಸ ಏಳು ದಿವಸ ಏಳು ತಿಂಗಳಲ್ಲಿ ಇಲ್ಲ ಸಾರಿ ಏಳು ದಿವಸದಲ್ಲಿ ಹಣ ಹಣ ಜಮಾವಣೆ ಮಾಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ರೂ ಕೂಡ ಈ ಅಧಿಕಾರಿಗಳ ಅಸಡ್ಡೆಯಿಂದ, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ, ಅಧಿಕಾರಿಗಳ ನಿರ ನಿರಕ್ಷತೆ ನಿರ್ಲಕ್ಷ್ಯತೆಯಿಂದ ನಮ್ಮ ಹಣ ಜಮಾವಣೆ ಆಗಿಲ್ಲ. ಹಾಗಾಗಿ ಕೆಲವು ರೈತರು ಮಾತನಾಡಲಿಲ್ಲ ಅಂದ್ರೂ ಅವರ ಭಾವನೆಗಳ ತಕ್ಕಂತೆ ಅದನ್ನ ನೋಡಿ ಅವರ ಸಮಸ್ಯೆಗೆ ಪರಿಹಾರ ಕಾಣಬೇಕಂತೇಳಿ ನಾವು ಇಲ್ಲಿ ಕೂತ್ಕೊಂಡಿವಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನ್ಯಾಯ ಸಿಗುವವರೆಗೆ ಹೋರಾಟ. ದಯವಿಟ್ಟು ನಮ್ಮ ಪರಿಹಾರ ಕಾಣ ಅಂತೇಳಿ ನಾವು ಮನವಿಯನ್ನು ಮಾಡ್ಕೋತಾ ಇದೀವಿ. ನಮಸ್ಕಾರ ಎಲ್ಲರಿಗೂ.